ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಅರವತ್ತನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಸರಸ್ವತ್ಯಾ ಸೂಕ್ತಿರಮೃತಲಹರಿ ಕೌಶಲಹರೀಃ ಪಿಬಂತ್ಯಾ ಶರ್ವಾಣಿ ಶ್ರವಣಚುಲಿಕಾಭ್ಯಾಮವಿರಲಂ ಚಮತ್ಕಾರಶ್ಲಾಘಾಚಲಿತಶಿರಸಃ ಕುಂಡಲಗಣೋ ಝಣತ್ಕಾರೈಸ್ತಾರೈಃ ಪ್ರತಿವಚನ ಮಾಚಷ್ಟ ಇವತೇ. ಸರಸ್ವತ್ಯಾಃ ಸೂಕ್ತಿರಮೃತಲಹರಿ ಕೌಶಲಹರೀಃ ಪಿಬಂತ್ಯಾ ಶರ್ವಾಣಿ ಶ್ರವಣಚುಲಿಕಾಭ್ಯಾಮವಿರಲಂ ಚಮತ್ಕಾರಶ್ಲಾಘಾಚಲಿತಶಿರಸಃ ಕುಂಡಲಗಣೋ ಝಣತ್ಕಾರೈಸ್ತಾರೈಃ ಪ್ರತಿವಚನ ಮಾಚಷ್ಟ ಇವತೇ. ಸರಸ್ವತ್ಯಾಃ ಸೂಕ್ತಿರಮೃತಲಹರೀ ಕೌಶಲಹರೀಃ ಪಿಬಂತ್ಯಾ ಶರ್ವಾಣಿ ಶ್ರವಣಚುಲಿಕಾಭ್ಯಾಮವಿರಲಂ ಚಮತ್ಕಾರಶ್ಲಾಘಾಚಲಿತಶಿರಸಃ ಕುಂಡಲಗಣೋ ಝಣತ್ಕಾರೈಸ್ತಾರೈಃ ಪ್ರತಿವಚನ ಮಾಚಷ್ಟ ಇವತೇ. ಈ ಸ್ತೋತ್ರದಲ್ಲಿ ದೇವಿಯ ಕಿವಿಯ ಓಲೆಗಳ ಕಿಣಿಕಿಣಿ ನಾದದ ವರ್ಣನೆಯನ್ನು ಮಾಡಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಆಶೀರ್ವಾದ. ಶರ್ವಾಣಿ ಪಾರ್ವತಿಯೇ, ಶರ್ವನ ರಾಣಿ ಶರ್ವಾಣಿ ಪಾರ್ವತಿ ಅಮ್ಮ, ಸರಸ್ವತ್ಯಾಹ ಸರಸ್ವತಿಯು ಸೂಕ್ತಿ ನಿನ್ನನ್ನು ಕುರಿತು ಮಾಡಿದ ಅಮೃತಲಹರಿ ಕೌಶಲಹರೀಹಿ ಅಮೃತ ಸದೃಶ ಸ್ತೋತ್ರವನ್ನು ಶ್ರವಣ ಚುಲುಕಾಭ್ಯಾಂ ಪಿಬಂತ್ಯಾಹ, ಕಿವಿಗಳೆಂಬ ಅರ್ಧ ಬೊಗಸೆಗಳಿಂದ ಪಾನ ಮಾಡಿದ, ಅಂದರೆ ಆಲಿಸಿದ ನೀನು ಚಮತ್ಕಾರ ಶ್ಲಾಘ ಚಲಿತ ಶಿರಸಃ, ಮೆಚ್ಚುಗೆಯಿಂದ ತಲೆಯಾಡಿಸಿದಾಗ ಕುಂಡಲಗಣಃ ಓಲಾಡುವ ಕಿವಿಯ ಓಲೆಗಳು ಆ ಸರಸ್ವತಿಯ ಸ್ತುತಿವಾಣಿಯ ಶ್ರವಣದಿಂದ ಚಮತ್ಕೃತವಾಗಿ ಓಲಾಡಿ ರಭಣತ್ಕಾರೈಸ್ತಾರೈಹಿ ತಮ್ಮ ಝಣತ್ಕಾರದಿಂದ ಪ್ರತಿವಚನ ಮಾಚಷ್ಟ ಇವತ್ತೆ, ಇದಕ್ಕೆ ಪ್ರತಿಯಾದ ಉತ್ತರ ನೀಡ್ತಾ ಇದೆಯೇನೋ ಅನ್ನೋ ಹಾಗೆ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಅರ್ಥ ಏನಪ್ಪ ಇದು ಅಂತಂದರೆ, ದೇವಿಯ ಕಿವಿಗಳಲ್ಲಿ ಅಮೃತಕ್ಕಿಂತ ಮಧುರವಾಗಿರ್ತಕ್ಕಂತಹ ಚಮತ್ಕಾರಪೂರ್ಣವಾಗಿರ್ತಕ್ಕಂತಹ ಸ್ತುತಿ ವಚನಗಳ ಶ್ರವಣದಿಂದ ವಿಸ್ಮಯ ಭಾವ ಹಾಗೂ ಪ್ರಶಂಸಾ ಭಾವ ಉತ್ಪನ್ನವಾಗುತ್ತೆ. ಈ ಭಾವನೆಗಳಿಗೆ ತನ್ನ ಒಪ್ಪಿಗೆಯೇನೋ ಅನ್ನೋ ಹಾಗೆ ದೇವಿಯ ಕರ್ಣಾಭರಣದ ಮಣಿಗಳು ಒಂದಕ್ಕೊಂದು ತಾಗಿ ಝಣತ್ಕರಿಸಿ ತಮ್ಮ ಪ್ರತಿವಚನವನ್ನು ಹೇಳ್ತಾ ಇದೆಯೇನೋ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಶಿವಪ್ರಿಯೇ, ಸರಸ್ವತಿಯು ನಿನ್ನನ್ನು ಕುರಿತು ಮಾಡಿದ ಅಮೃತ ಸದೃಶ ಸ್ತೋತ್ರವನ್ನು ಆಲಿಸಿದ ನೀನು ಮೆಚ್ಚುಗೆಯಿಂದ ತಲೆಯಾಡಿಸಿದಾಗ ಓಲಾಡತಕ್ಕಂತಹ ಕಿವಿಯ ಓಲೆಗಳು ತಮ್ಮ ಝಣತ್ಕಾರದಿಂದ ಇದಕ್ಕೆ ಪ್ರತ್ಯುತ್ತರ ನೀಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಶಂಕರ ಭಗವತ್ಪಾದರು ಜಗನ್ಮಾತೆ ಮೆಚ್ಚಬೇಕಾದ್ರೆ ಪ್ರಜ್ಞಾವಂತರಾಗಿ ದೇವಿಯು ಮೆಚ್ಚುವಂತೆ ಮಾತನಾಡಬೇಕು ಅಂದರೆ ವಾಗ್ದೇವಿ ಒಲಿದ್ದಾಳೆ ಅಂತ ಅರ್ಥ. ಏನೋ ಬಾಯಿಗೆ ಬರುತ್ತೆ ಅಂತ ಮಾತನಾಡೋದಲ್ಲ, ಅಂದರೆ ಅಮ್ಮನವರು ಭಗವಂತನೂ ಮೆಚ್ಚುವ ಹಾಗೆ ಮಾತನಾಡಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತ ಬಸವಣ್ಣವ್ರು ಹೇಳಿದ ಹಾಗೆ ಆ ರೀತಿ ವಾಗ್ದೇವಿ ಒಲಿದಾಳೆ ಅಂತಂದರೆ ನಾವು ಭಗವಂತ ಮೆಚ್ಚುವ ಹಾಗೆ ಮಾತಾಡಬೇಕು. ಹಾಗೆ ಶಂಕರಾಚಾರ್ಯರು ಹೇಳ್ತಾರೆ, ದೇವಿಯು ಮೆಚ್ಚುವಂತೆ ಮಾತನಾಡಬೇಕು ಅಂದರೆ ವಾಗ್ದೇವಿ ಒಲಿದಿದ್ದಾಳೆ ಅಂತಲೇ ಅರ್ಥ ಅಂತ ಹೇಳ್ತಾ ದೇವಿಗೆ ಸೌಂದರ್ಯ ಲಹರಿಯ ಅರವತ್ತನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ಏನಪ್ಪ ಇದು ಫಲ ಅಂತಂದರೆ, ಈ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ಸಕಲ ವಿದ್ಯಾ ಲಾಭ, ವಾಕ್ ಫಲಿತವಾಗುತ್ತೆ, ಒಳ್ಳೆ ಜ್ಞಾನ ಸಿಗುತ್ತೆ, ಕಲಾ ನೈಪುಣ್ಯತೆ ಹೆಚ್ಚುತ್ತೆ, ಮತ್ತು ನೋಡಿ ವಾಕ್ಪಟುತ್ವ ಸಿದ್ಧಿಯಾಗುತ್ತೆ. ಮೂಕತನ, ಈಗ ಮೂಕನನ್ನು ಮಾತನಾಡಿಸ್ತಕ್ಕಂತಹ ಶ್ಲೋಕ ಇದು. ಸಾಧಕ ನುಡಿತಕ್ಕಂತಹ ಭವಿಷ್ಯವಾಣಿ ಸತ್ಯವಾಗುತ್ತೆ. ಯಾರು ಅಸ್ಟ್ರಾಲಜಿ ಪ್ರಾಕ್ಟೀಸ್ ಮಾಡ್ತಿರೋರು ಇದನ್ನು ಹಿಡ್ಕೊಂಡ್ಬಿಟ್ರೆ ಅವ್ರು ಹೇಳಿದ್ದೆಲ್ಲ ಸತ್ಯ ಆಗ್ತಕ್ಕಂತಹ ಶ್ಲೋಕ ಸರಸ್ವತಿಯ ಸೂಕ್ತಿ.
ಹೀಗೆ ಈ ಶ್ಲೋಕ ಅದ್ಭುತವಾಗಿರ್ತಕ್ಕಂತಹ ಕೊಡುಗೆ ಶಂಕರಾಚಾರ್ಯರದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಶ್ರೀ ಜಗದಂಬಾರ್ಪಣಮಸ್ತು.